300 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಚಾಲನೆ. ಮಾಗಡಿ ಪಟ್ಟಣದ ಕೆಂಪೇಗೌಡರ ಕೋಟೆ ಮೈದಾನದಲ್ಲಿ ಕೆಂಪೇಗೌಡ ಕೋಟೆ ಜೀರ್ಣೋದ್ಧಾರ, ಸಾರ್ವಜನಿಕ ಆಸ್ಪತ್ರೆ ಕಟ್ಟಡ, ಪತ್ರಕರ್ತರ ಭವನ ಇನ್ನು ಹಲವಾರು ಕಾಮಗಾರಿಗಳಿಗೆ ಉದ್ಘಾಟನೆಯನ್ನ ಯಶಸ್ವಿಯಿಂದ ನಡೀತಾ ಇದೆ. ಈ ಸಂದರ್ಭದಲ್ಲಿ ಜಾನಪದ ಕಲಾ ತಂಡಗಳು ಮತ್ತಷ್ಟು ಮೆರುಗು ಹೆಚ್ಚಿಸುವಂತೆ ಮಾಡಿದವು. ಇನ್ನು ವಿವಿಧ ನೃತ್ಯ ಮತ್ತು ವಾದಗಳು ಜನರಿಗೆ ಕರ್ಣಾನಂದ ನೀಡಿದಲ್ಲದೆ ಕಣ್ಮನ ಸೆಳೆದವು. ಕಾರ್ಯಕ್ರಮ ಆರಂಭವಾಗುತ್ತಲೇ ವೀರಭದ್ರ ಕುಣಿತ, ವೀರ ಮಕ್ಕಳ ಕುಣಿತ, ಪೂಜಾ ಕುಣಿತ, ಗೊಂಬೆ ಮೇಳ ವಿಶೇಷ ಮೆರುಗು ನೀಡಿದಲ್ಲದೆ ಕಣ್ಮನ ಸೆಳೆದು ಜನರ ವೀಕ್ಷಣೆಯನ್ನು ಹೆಚ್ಚಿಸಿದವು. ಕೋಟೆ ದ್ವಾರ ಬಾಗಿಲಿಗೆ ಕಲ್ಲಿನಿಂದ ಕಟ್ಟಿದಂತ ನೂತನವಾದ ಬ್ಯಾನರ್ ಜನರ ಕಣ್ಣು ಕುಕ್ಕುವಂತಿತ್ತು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಕೋಟೆ ಬಾಗಿಲು ನಿರ್ಮಾಣವಾದರೆ ಜನರ ಮನಸ್ಸಿನಲ್ಲಿ ಯಶಸ್ವಿ ಬಾಲಕೃಷ್ಣ ಶಾಶ್ವತವಾಗಿ ಉಳಿತಾರೆಂಬ ನಂಬಿಕೆ ಅಲ್ಲಿನ ಕಾರ್ಯಕ್ರಮಕ್ಕೆ ಸೇರಿದ ಮತ ಬಾಂಧವರ ಮಾತಾಗಿದೆ. ಕಾರ್ಯಕ್ರಮದ ವಿಶೇಷವೇನೆಂದರೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಾಗಡಿಗೆ ಮೊದಲ ಭೇಟಿ ಇದು ಶಾಸಕ ಬಾಲಕೃಷ್ಣ ಮಾಹಿತಿ. ದಿನೇಶ್ ಗುಂಡೂರಾವ್ ಮಾತನಾಡಿ, ನಮ್ಮ ತಂದೆಗೂ ಮಾಗಡಿ ತಾಲೂಕಿಗೂ ಹಳೆಯ ನಂಟಿದೆ. ಈ ತಾಲೂಕಿಗೆ ನಾನೇನು ಹೊಸಬನಲ್ಲ, ಕಟ್ಟಡ ನಿರ್ಮಾಣಕ್ಕೆ ಯಾವಾಗಲೂ ಸಿದ್ಧಬಲ್ಲನಾಗಿರುತ್ತೇನೆ ಅಂತ ಹೇಳಿದರು. ಇಂದು ಕೋಟೆನಾಡು ಮಾಗಡಿಯಲ್ಲಿ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಡಿಕೆ ಶಿವಕುಮಾರ್ ಅವರ ಘನ ಅಧ್ಯಕ್ಷತೆಯಲ್ಲಿ ಸಚಿವರುಗಳಾದಂಥ ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ಕೃಷ್ಣ ಬೈರೇಗೌಡ, ಎಚ್ಎಂ ರೇವಣ್ಣ ಇನ್ನು ಹಲವು ಗಣ್ಯಮಾನ್ಯರ ನೇತೃತ್ವದಲ್ಲಿ ವಿಶೇಷವಾಗಿ ಮಾಗಡಿ ವಿಧಾನಸಭೆಯ ಶಾಸಕರಾದ ಎಚ್ಸಿ ಬಾಲಕೃಷ್ಣರವರ ಮುಖಂಡತ್ವದಲ್ಲಿ ಸರ್ಕಾರಿ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು.
ಅದು ಕೇವಲ ಮಾಗಡಿ ತಾಲೂಕು ಒಂದೇ ಅಲ್ಲ, ಕರ್ನಾಟಕದ ಎಲ್ಲಾ ತಾಲೂಕು ಆಸ್ಪತ್ರೆಗಳಿಗೆ ಈ ತರದ ವ್ಯವಸ್ಥೆಯನ್ನು ತರ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ. ಈ ಅನೇಕ ಮಾಡಬೇಕಾದ್ರೆ ಬೇಕಾದಷ್ಟು, ಆದರೆ ಖಂಡಿತವಾಗಿ ಒಂದ್ ಕಡೆ ಸಂಪನ್ಮೂಲ, ಇನ್ನೊಂದು ಕಡೆ ನಾವು ನಮ್ಮ ಎಲ್ಲ ಯಾವುದು ಆದ್ಯತೆ ಇದೆ ಆ ಆದ್ಯತೆ ಅನುಸಾರ ಕೆಲಸಗಳು ಮಾಡ್ತಕ್ಕಂಥದ್ದೇ ನಮ್ಮ ಉದ್ದೇಶ ಆಗಿದೆ. ಅದರಿಂದ ಇವತ್ತು ನನಗೆ, ಯಾಕಂದ್ರೆ ಈ ಮಾಗಡಿ ಕ್ಷೇತ್ರಕ್ಕೆ ನಮ್ಮ ರೇವಣ್ಣವರು ಹೇಳಿದಾಗ ಒಂದು ರೀತಿ ನನಗೂ ಒಂದು ಸಂಬಂಧ ಇದೆ. ಅವ್ರು ಹೇಳಿದಾಗೆ ನನ್ನ ತಂದೆಯವರ ರಾಜಕೀಯದ ಒಂದು ದೊಡ್ಡ ಹೆಜ್ಜೆ ಅವರು ರಾಜ್ಯದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗುವಂಥದ್ದು. ಆ ರಾಜ್ಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗ್ತಕ್ಕಂಥದ್ದಕ್ಕೆ ಅವತ್ತು ಅವರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಲೂಕು ಈ ಮಾಗಡಿ ತಾಲೂಕು, ಈ ಮಾಗಡಿ ಊರು.
ಸಂದರ್ಭದಲ್ಲಿ ಪ್ರಥಮವಾಗಿ ಮಾಗಡಿಗೆ ಕರೆಸಿ ಗುಂಡೂರಾಯರ ನಾಯಕತ್ವದಲ್ಲಿ ರಾಜ್ಯದ ಯುವಕ ಕಾಂಗ್ರೆಸ್ಸಿನ ಕಾರ್ಯಕ್ರಮ ಮಾಡಿದಂಥ ಕೀರ್ತಿ ಈ ಮಾಗಡಿಯ ಜನತೆಗೆ ತಲುಪುತ್ತೆ. ಮಾಗಡಿಯ ರಂಗನಾಥ ಮತ್ತು ಕೆಂಪೇಗೌಡರ ಆಶೀರ್ವಾದದಿಂದ ದೇವರಾಜ ಅರಸರು ಈ ರಾಜ್ಯದ ಮುಖ್ಯಮಂತ್ರಿಗಳು ಆದರು ಅನ್ನುವಂಥ ಹೆಮ್ಮೆಯ ಮಾತನ್ನು ಹೇಳ್ತಾ, ಅದೇ
ಹೇಳಿದಾರಪ್ಪ, ಮುಖ್ಯವಾಗಿ ಬಾಲಣ್ಣವರು ಅಲ್ವಾ, ನಮ್ಮ ಬಾಲಕೃಷ್ಣರವರು 1994ರಲ್ಲಿ ಮೊದಲನೇ ಬಾರಿ ಶಾಸಕರಾಗಿದ್ದರು. ಆಗ ನಾನು ಎರಡನೇ ಸಲ ಗೆದ್ದಿದ್ದೆ. ಅದಕ್ಕಿಂತ ಮುಂಚೆ ನಮ್ಮ ರೇವಣ್ಣವರು ಇಲ್ಲಿ ಶಾಸಕರಾಗಿದ್ದರು. ಆಗ್ಲಿಂದಲೂ ಕೂಡ ಸುಮಾರು 35 ವರ್ಷದಿಂದಲೂ ಕೂಡ ಮಾಗಡಿಗೆ ಯಾವುದಾದ ಕಾರ್ಯಕ್ರಮಗಳಿಗೆ ಇಬ್ಬರು ಮಗ ರೇವಣ್ಣವರು ಮತ್ತು ಬಾಲಣ್ಣವರು ಇಬ್ಬರು ಕೂಡ ಕರೆಸ್ತಾನೆ ಇರ್ತಾರೆ. ಇವತ್ತು ಕೂಡ ಬಹಳ ದೊಡ್ಡ ಒಂದು ಕಾರ್ಯಕ್ರಮ, ಬಹಳ ವರ್ಷದಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸ ಹಿಂದೆ ಪ್ರಯತ್ನ ಮಾಡಿದ್ರು, ಆದರೆ ಅದು ಸರೋಗಲಿಲ್ಲ ಅಂತ ಮತ್ತೆ ಈಗ ಇವತ್ತು ಈ ಒಂದು ಕೋಟೆಯನ್ನು ಹೊಸದಾಗಿ ಕಟ್ಟೋದಕ್ಕೆ ಇವತ್ತು ಶಂಕುಸ್ಥಾಪನೆ.
ಈಗ ಕೋಟೆ ಮೈದಾನ ಪಾಪ ಯಾರೋ ಟೀಕೆ ಮಾಡ್ತಿದ್ರು, ಹೇಳ್ತಿದ್ರು. ಟೀಕೆಗಳ ಬಗ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ. ಕೆಲಸಗಳು ಉಳಿಯುತ್ತವೆ, ಟೀಕೆಗಳು ಸಾಯುತ್ತವೆ ಅಂತೇಳಿ ನಮ್ಮ ನಾಯಕರ ವೇದಘೋಷ, ಅವರ ವೇದ ವಾಕ್ಯ. ನೀವು ಟೀಕೆಗೆ ತಲೆ ಕೆಡಿಸ್ಕೋಬೇಡಿ, ಕೆಲಸ ಮಾಡಿ, ಜನ ಗುರುತಿಸ್ತಾರೆ ನಿಮ್ಮನ್ನ, ನಿಮ್ಮ ಕೆಲಸಗಳನ್ನ ಗುರುತಿಸ್ತಾರೆ ಅಂತೇಳಿ. ಬಹುಶಃ ಇವತ್ತೇನಾದ್ರೂ ಕೂಡ 103 ಕೋಟಿ ವೆಚ್ಚದಲ್ಲಿ ಈ ಒಂದು ಕೋಟೆ, ಸುಸಜ್ಜಿತವಾದಂತಹ ಕೋಟೆ 2 ವರ್ಷಗಳಲ್ಲಿ ನೋಡ್ತೀರಾ, ಇದರ ಬದಲಾವಣೆಯನ್ನು ತಾವೇ ಕಾಣ್ತೀರಾ ಕಣ್ಣಲ್ಲಿ. 103 ಕೋಟಿ ವೆಚ್ಚದಲ್ಲಿ ಈ ಒಂದು ಕೋಟೆಯ ಪುನರ್ನಿರ್ಮಾಣವನ್ನ ಮಾಡಲಿಕ್ಕೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಸಚಿವ ಸಂಪುಟ ನಮ್ಮ ಅನುಮೋದನೆಯನ್ನು ಕೊಟ್ಟಿದ್ರು ಕೂಡ ಅದರ ಹಿಂದೆ ನಮ್ಮ ಹಿಂದೆ ನಿಂತು ಈ ಕೋಟೆ ಆಗಬೇಕು ಅಂತೇಳಿ ಇದಕ್ಕೆ ಒತ್ತನ್ನು ಕೊಟ್ಟಂತವರು ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಮತ್ತೆ ನಮ್ಮ ನಾಯಕರಾದಂತಹ DK Suresh ಅವರು ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಪುನರುಚ್ಚಾರ ಮಾಡಬೇಕಾಗ್ತದೆ. ಬರೀ ಇದೊಂದೇ ಅಲ್ಲ, ಸುಮಾರು ಕೋಟಿ ವೆಚ್ಚಗಳಲ್ಲಿ ಇವತ್ತು ನೀರಾವರಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನಾನೇನಾದ್ರು ಕೇಳಕ್ ಹೋದಾಗ ನನ್ನ ಮೇಲೆ ರೇಗಾಡ್ತಾರೆ, ನೀನು ಸೈಡ್ ಹೋಗು ಅಂತಾರೆ, ನೀನು ಆ ಕಡೆ ಹೋಗು, ನೀನೇನು ಹಿಡ್ಕೊಂಡ್ಬರ್ಬೇಡ, ನಾನು ಮಾಡ್ಕೊಡ್ತೀನಿ ಅಂತಾರೆ. ಯಾವ್ದಾದ್ರು ಟೆಂಡರ್ ಕರಿಬೇಕಾದ್ರೆ ನೀನೇನು ಎಷ್ಟು ತಗೋತೀಯ ನೀನು, ನನ್ನ ಮೇಲೆ ಗಲಾಟೆ ಮಾಡ್ತಾರೆ. ಆದ್ರೂ ಕೂಡ ನಾನು ಮನವಿ ಮಾಡ್ತೀನಿ ಉಪಮುಖ್ಯಮಂತ್ರಿಗಳಲ್ಲಿ, ನಮ್ಮ ತಾಲೂಕು ಮಳೆಯಾಶ್ರಿತವಾದಂತಹ ತಾಲೂಕು, ಅದರಿಂದ ದಯಮಾಡಿ ನಮಗೆ ಸಾಕಷ್ಟು ಚೆಕ್ ಡ್ಯಾಮ್ಗಳು, ನಮಗೆ ಮಳೆ ಹುಯ್ತಕ್ಕಂಥ ಸಂದರ್ಭದಲ್ಲಿ ಆ ನೀರನ್ನು ಹಿಡಿದಿಟ್ಕೊಳ್ಳಿಕ್ಕೆ ಸಾಕಷ್ಟು ಚೆಕ್ ಡ್ಯಾಮ್ಗಳು ಬೇಕು. ಇವತ್ತು ನಿಮ್ಮ ಇಲಾಖೆಯಿಂದ ಸುಮಾರು 250 ಕೋಟಿ ವೆಚ್ಚದಲ್ಲಿ ಅದು ಅಭಿವೃದ್ಧಿಗೆ ನೀವು ಈಗಾಗಲೇ ಹಣವನ್ನು ಕೊಟ್ಟಿದ್ದೀರಾ. ಅದಲ್ಲದೆ ಬೇರೆ ಬೇರೆ ಅಭಿವೃದ್ಧಿಯನ್ನು ಕೂಡ ನನ್ನ ಹಿಂದೆ ನಿಂತು ನೀವು ಆಶೀರ್ವಾದವನ್ನ, ತಾವು ಇಬ್ರು ಸೋದರರು, ಅದು DK Shivakumar ಅವರು ಇರ್ಬೋದು, DK Suresh ಅವರು ಇರ್ಬೋದು, ಇಬ್ರು ಸೋದರರು ಕೂಡ ಆಶೀರ್ವಾದವನ್ನು ತಾವು ಮಾಡ್ತಾ ಇದ್ದೀರಾ. ನೀರಾವರಿಯಲ್ಲಿ ಎಲ್ಲೆಲ್ಲಿ ನಾವು ಕೆರೆಗಳನ್ನು ತುಂಬಿಸ್ಬೋದು ಅದ್ರ ಬಗ್ಗೆ ಮಾತಾಡೋಣ. ಇವತ್ತಿತ್ತು ನಮ್ಮದೊಂದು ಯೋಜನೆಯನ್ನ ಅವ್ರ ಮೇಲೆ ಇವತ್ತು ನಾನು ಅದನ್ನ ಉದ್ಘಾಟನೆಯನ್ನ ಮಾಡಿಸ್ಬೇಕಾಗಿತ್ತು. ಆದ್ರೆ ಎಕ್ಸ್ಪ್ರೆಸ್ ಕೆನಾಲ್ ವಿಚಾರ ಇರೋದ್ರಿಂದ, ಅಲ್ಲ ನಮ್ಮ ಹೇಮಾವತಿಯ ಎಕ್ಸ್ಪ್ರೆಸ್ ಕೆನಾಲ್ ವಿಚಾರ ಇರೋದ್ರಿಂದ ಅದನ್ನು ಸ್ವಲ್ಪ ಮುಂದೂಡಿದೀವಿ. ನಮ್ಮ ತಾಲೂಕಿನ ಎಲ್ಲ ಭಾಗದ ಕೆರೆಗಳನ್ನು ಕೂಡ ತುಂಬಿಸ್ಲಿಕ್ಕೆ ಸನ್ಮಾನ್ಯ DK Shivakumar ಅವರು, DK Suresh ಅವರು ಈಗಾಗಲೇ ಆಶೀರ್ವಾದವನ್ನು ಮಾಡಿದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಒಂದು ದೊಡ್ಡ ಚಪ್ಪಳೆಯ ಮುಖಾಂತರ.
ಕೃತಜ್ಞತೆಯನ್ನ ಸಲ್ಲಿಸಬೇಕು ಅಂತ ಮನವಿ ಮಾಡ್ತೇನೆ. ಇನ್ನೂ ಸಾಕಷ್ಟು ಕೆಲಸಗಳಾಗಬೇಕು. ಇವತ್ತು ನಮ್ಮನ್ನ ನೀವು ಅಧಿಕಾರಕ್ಕೆ ತರ್ತಕ್ಕಂಥ ಸಂದರ್ಭದಲ್ಲಿ, ನಾವೆಲ್ಲ ಶಾಸಕರು ಕಾಂಗ್ರೆಸ್ ಶಾಸಕರಾಗಬೇಕಾದಂಥ ಸಂದರ್ಭದಲ್ಲಿ ನನ್ನ ಕೈಗೆ ಪೆನ್ನನ್ನ ಕೊಡಿ, ಅಂದ್ರೆ ಅಧಿಕಾರವನ್ನು ಕೊಡಿ, ಈ ಜಿಲ್ಲೆಯನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡ್ತೇನೆ ಅಂತಕ್ಕಂಥ ವಾಗ್ದಾನವನ್ನ ಈ ಜಿಲ್ಲೆಯ ಜನಕ್ಕೆ ಕೊಟ್ಟಿದ್ದೀರಾ. ಆದ್ರೆ ಸಂಪೂರ್ಣವಾದಂತಹ ಅಭಿವೃದ್ಧಿ ನಡೀತಾ ಇದೆ. ನೀವು ಬೇರೆ ಬೇರೆ ಕಡೆ ಹೋಲಿಸಿಕೊಂಡಂತ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಅದು ರಾಮನಗರ ಇರ್ಬೋದು, ಅದು ಮಾಗಡಿ ಇರ್ಬೋದು, ಅದು ಚನ್ನಪಟ್ಟಣ ಇರ್ಬೋದು, ಅದು ಕನಕಪುರ ಇರ್ಬೋದು. ಕನಕಪುರ ಮಾತಾಡೋಂಗಿಲ್ಲ ಬಿಡಿ, ಕನಕಪುರ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಈ ಚನ್ನಪಟ್ಟಣ, ರಾಮನಗರ ಮತ್ತು ಮಾಗಡಿಗೆ ವಿಶೇಷವಾದಂತಹ ಗಮನವನ್ನು ಹರಿಸಿ ಎಲ್ಲ ವಿಚಾರಗಳು ಸಂಪೂರ್ಣ ಸಮಗ್ರ ಅಭಿವೃದ್ಧಿಯನ್ನ ತಾವೇನ್ ಮಾಡ್ತಾ ಇದ್ದೀರಾ, ತಮ್ಮ ಜೊತೆ ಈ ಜಿಲ್ಲೆಯ ಜನ ನಮ್ಮ ಮಣ್ಣಿನ ಮಗನಿಗೆ ಗೌರವ ಕೊಡಬೇಕು ಅಂತ ಹೇಳಿ ಸದಾ ನಾವೆಲ್ಲ ನಿಮ್ಮಿಂದ ಇರ್ತೇವೆ ಅಂತಕ್ಕಂಥದ್ದನ್ನ ಈ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಸಾಕಷ್ಟು ಕೆಲಸಗಳನ್ನು ತಾವು ಮಾಡಿಕೊಡ್ತೀರ ಅಂತಕ್ಕಂಥ ಒಂದು ವಿಶ್ವಾಸ, ನಂಬಿಕೆ ಇದೆಲ್ಲ ಕೂಡ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ನುಡಿದಂತೆ ನಡೆದಿದ್ದಾರೆ, ನಮ್ಗೆ ಆಸ್ಪತ್ರೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಕುದೂರು ಆಸ್ಪತ್ರೆಯನ್ನು ಕೂಡ ಮೇಲ್ದರ್ಜೆಗೆ ಏರಿಸ್ತೀವಿ ಅಂತಕ್ಕಂಥ ವಾಗ್ದಾನವನ್ನು ಕೊಟ್ಟಿದ್ದೀರಾ. ತದನಂತರ ಒಂದು ತಾಯಿ ಮಕ್ಕಳ ಹಾಸ್ಪಿಟಲ್ ಬೇಡಿಕೆ ಇಡ್ತೀವಿ, ಆಮೇಲೆ ನೀವು ಅದನ್ನು ಮಾಡಿಕೊಡಿ ಅಂತ ಹೇಳಿ ಮತ್ತೊಮ್ಮೆ ಬೇಡ್ತಾ, ಈಗ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಧೀಮಂತ ನಾಯಕರು ಆದಂತ ಸನ್ಮಾನ್ಯ DK Shivakumar ಅವರಿಗೆ ಪುರಸಭೆಯ ವತಿಯಿಂದ ಒಂದು ಪೌರ ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇವೆ. ಹಾಗೆ ಪತ್ರಕರ್ತರು ಕೂಡ ಪತ್ರಿಕಾ ಭವನಕ್ಕೆ ಜಾಗ ಕೊಟ್ಟಿದ್ದರಿಂದ ಒಂದು ಗೌರವವನ್ನು ಅವರಿಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ.